Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಶತಮಾನೋತ್ಸವದ ಅಂಗವಾಗಿ ಕಾಲೇಜಿನ ನೂತನ ಕಟ್ಟಡವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಲಾಯಿತು. ಜೊತೆಗೆ ಸಂಸ್ಥೆಯ ಬೆಳವಣಿಗೆಗೆ ಕೊಡುಗೆ ನೀಡಿದ ದಾನಿಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕೂಡ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಇತಿಹಾಸವನ್ನು ಒಳಗೊಂಡ ಸಂಸ್ಮರಣ ಗ್ರಂಥವನ್ನು ಬಿಡುಗಡೆಗೊಳಿಸಲಾಯಿತು.
ಸದಾಶಯವನ್ನ ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ಸಮಾರಂಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್, ಮಾಜಿ ಸಹಕಾರಿ ಹಾಗೂ ಅರಣ್ಯ ಸಚಿವ ಎಸ್ ಎಸ್ ಪಾಟೀಲ್ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಭಾಗವಹಿಸಿ ಅನ್ನದಾನೇಶ್ವರ ವಿದ್ಯಾಸಂಸ್ಥೆಯ ಶೈಕ್ಷಣಿಕ ಸೇವೆಯನ್ನು ಶ್ಲಾಘಿಸಿದರು.
ಸಂಚಿಕೆ ಸಿ ಎಸ್ ಅರಸನಾಳ್ ಅವರ ಸಂಪಾದಕತ್ವದಲ್ಲಿ ಜೇಂಗೊಡ ಉಪನ್ಯಾಸಕರಾದ ಆರ್ ಎಸ್ ಪೌರಿಲ್ಸ್ ಪಾಟೀಲ್ ಅವರು. ಈ ಮೂರು ಗ್ರಂಥಗಳು ಇದೀಗ
ಇನ್ನು ಶ್ರೀಮಠದ ಮಠಾಧೀಶರಾದ ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮಿಗಳು ಸಮಾರಂಭದ ಸಾನ್ನಿಧ್ಯ ವಹಿಸಿದ್ರು.
ಇವತ್ತ ಅನ್ನದಾನೇಶ್ವರ ಮಠ ಅಂತ ಹೇಳ್ಕೊಂಡು ಹೇಳಿ ಅಭಿಮಾನದಿಂದ ನಾವು ಹೇಳ್ಬೇಕಾಗ್ತದೆ. ಇದರಲ್ಲಿದ್ದಂಥವರೆಲ್ಲ ಬಹಳಷ್ಟು ಜನ ಇವತ್ತು ನಾಡಿನ ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ತಾರೆ, ಸಿಕ್ಕಿರ್ತಾರೆ ಅಲ್ಲಿ ನಮ್ಗೆ ಹೇಳ್ಬೇಕಂದ್ರೆ ಇವತ್ತ
ಶತಮಾನೋತ್ಸವದ ಮತ್ತೊಂದು ಪ್ರಮುಖ ಘಟ್ಟವಾಗಿ ನೂತನ ಪದವಿ ಕಾಲೇಜಿನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಕೂಡ ನೆರವೇರಿಸಲಾಯಿತು. ಮುಂದಿನ ಪೀಳಿಗೆಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಂಕಲ್ಪದೊಂದಿಗೆ ಸಂಸ್ಥೆ ಹೊಸ ಹಾದಿಯತ್ತ ಹೆಜ್ಜೆ ಹಾಕಿದೆ ಅಂದರೂ ಕೂಡ ತಪ್ಪಲ ತಪ್ಪಾಗಲಾರದು.
ಇವತ್ತ ಅನ್ನದಾನೇಶ್ವರ ಮಠ ಅಂತ ಹೇಳ್ಕೊಂಡು ಹೇಳಿ ಅಭಿಮಾನದಿಂದ ನಾವು ಹೇಳ್ಬೇಕಾಗ್ತದೆ. ಇದರಲ್ಲಿದ್ದಂಥವರೆಲ್ಲ ಬಹಳಷ್ಟು ಜನ ಇವತ್ತು ನಾಡಿನ ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ತಾರೆ, ಸಿಕ್ಕಿರ್ತಾರೆ ಅಲ್ಲಿ. ನಮ್ಗೆ ಹೇಳ್ಬೇಕಂದ್ರೆ ಇವತ್ತ.
ಸಂಚಿಕೆ ಸಿ ಎಸ್ ಅರಸನಾಳ್ ಅವರ ಸಂಪಾದಕತ್ವದಲ್ಲಿ ಜೇಂಗೊಡ ಅಂತ ಉಪನ್ಯಾಸಕರಾದ ಆರ್ ಎಸ್ ಪೌರಿಲ್ಸ್ ಪಾಟೀಲ್ ಅವರು. ಈ ಮೂರು ಗ್ರಂಥಗಳು ಇದೀಗ ಶತಮಾನೋತ್ಸವದ ಈ ಸಂಭ್ರಮದ ಉದ್ಘಾಟನಾ ಸಮಾರಂಭ ಜ್ಯೋತಿ ಬೆಳಗಿಸುವುದರ ಮೂಲಕ ಮಾನ್ಯ ವಿಧಾನ ಪರಿಷತ್ತಿನ ಸಭಾಪತಿಗಳು ತಮ್ಮ ಕಾಯಕ ಹಸ್ತದಿಂದ ಉದ್ಘಾಟನೆಗೊಳಿಸ್ತಾ ಇದ್ದಾರೆ.